ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಓಕೆ ಓಕೆ. ಎಲ್ಲರಿಗೂ welcome back to my YouTube channel. ಹಾಗೆ ನಾನು ಯಾವಾಗಲೂ ಕೇಳ್ಕೊಳ್ಳೋ ಥರ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಹಾಗೆ ಕಾಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅನ್ನೋದನ್ನ. ಸರಿ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡ್ಕೊಳ್ಳೋಣ. ಇದು ನನ್ನ ಭಾನುವಾರದ ವ್ಲಾಗ್ ಆಗಿರುತ್ತೆ. ಭಾನುವಾರ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ. ಎದ್ದು ಬ್ರಷ್ ಮಾಡಿ ಮುಖ ತೊಳ್ಕೊಂಡು ಕ್ರೀಮ್ ಏನಾದರೂ ಹಾಕ್ಕೊಂಡು ರೆಡಿ ಆಗ್ತಾಯಿದ್ರೆ ನನ್ನ ಹಸ್ಬೆಂಡ್ ಇವತ್ತೇನೋ ಎದ್ದಿದ್ದ ಟೈಮಿಂದನೇ ಸ್ವಲ್ಪ ಕಾಮಿಡಿ ಎಲ್ಲ ಮಾಡ್ತಾಯಿದ್ರು, ನಗಿಸ್ತಾಯಿದ್ರು. ಅವ್ರ ಮೂಡ್ ಚೆನ್ನಾಗಿದೆ ಇವತ್ತು ಅಂತ ಅನಿಸುತ್ತೆ. ಅಂದರೆ ಅವರು ಜಾಸ್ತಿ ಗದ್ರದ್ದು ಏನಾದರೂ ಇತ್ತಂದರೆ ಅದೇ ಲವ್ ಮಾಡ್ಬೇಕಾದ್ರೆ ಹಂಗಿರ್ಲಿಲ್ಲ, ಬಟ್ ಈ ಇವಾಗ ಮದುವೆ ಆದಮೇಲೆ ಸ್ವಲ್ಪ ಎಲ್ಲದಕ್ಕೂ ಗದ್ರತಾರೆ. ಇವತ್ತೇನೋ ಖುಷಿ ಖುಷಿಯಾಗಿ ಮಾತಾಡಿಸ್ತಾ ಇದ್ರು, ನನ್ಗದೇ ನಗು ಬರ್ತಾ ಇತ್ತು. ವಿಡಿಯೋದಲ್ಲಿ ಹಾಗೆ ಕ್ಯಾಪ್ಚರ್ ಆಗಿದೆ ಎಲ್ಲ, ಅದನ್ನ ಹಾಗೆ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ವಂಶುಗೆ ಸ್ವಲ್ಪ ನೈಟಿಂದ ಹುಷಾರಿರ್ಲಿಲ್ಲ, ಒಂದು ನಾಲ್ಕು ಸಲ ವಾಮಿಟ್ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಅವಳನ್ನ ನೋಡ್ಕೊಳ್ಳೋದ್ರಲ್ಲೇನೆ ನನ್ನ ನಿದ್ದೆ ಎಲ್ಲ ಹೋಗ್ಬಿಟ್ಟಿತ್ತು. ಒಂದು ಒಂದು ಟೈಮ್ವರೆಗೂ ನೋಡ್ಕೊಂಡೆ, ಅದಾದ್ಮೇಲೆ ನನಗೂ ಯಾಕೋ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಿರ್ಲಿಲ್ಲ ನಿದ್ದೆನ. ಹಬ್ಬದ ಕೆಲಸ ಬೇರೆ, ತುಂಬ ಟಯರ್ಡ್ ಆಗಿದೆ, ಅದ್ರ ಜೊತೆಗೆ ಹುಷಾರು ಬೇರೆ ಇರಲಿಲ್ಲ. ನಾನು ಇನ್ನೂ ಕಂಪ್ಲೀಟಾಗಿ ಹುಷಾರೇ ಆಗಿಲ್ಲ, ಫುಲ್ ಬಾಡಿ ಪೇಯ್ನ್ ಕೂಡ ಹಾಗೆ ಇದೆ. ಹಾಗಾಗಿ ಅವಳನ್ನ ನೋಡ್ಕೊಳ್ಳೋದ್ರಲ್ಲಿ ಸ್ವಲ್ಪ ಕಷ್ಟ ಇತ್ತು. ಹಾಗಾಗಿ ಮಧ್ಯರಾತ್ರಿ ಅಂದರೆ ಒಂದು ಮೂರು ಗಂಟೆ ಮೇಲೆ ನಮ್ಮ ಅತ್ತೆ ಹತ್ರ ಕಳಿಸ್ದೆ, ಅವರೇ ನೋಡ್ಕೊಳ್ಳಿ ಅಂತ. ಅತ್ತೆ ಹತ್ರ ಹೋದ್ಮೇಲೂ ಸಹ ವಾಮಿಟ್ ಎಲ್ಲ ಮಾಡ್ಕೊಂಡಿದ್ಲು. ಸದ್ಯಕ್ಕೆ ಏನಂದರೆ ಸಿರಪ್ ಹಾಕಿದೆ. ಬೆಳಗ್ಗೆ ಅಷ್ಟರಲ್ಲಿ ಓಕೆ ಓಕೆ ಥರ ಇದ್ಲು, ಕುತ್ಕೊಂಡು ಆರಾಮಾಗಿ ಟಿ ವಿ ಗಿವಿ ನೋಡಿಕೊಂಡು ಇದ್ಲು. ನನಗೆ ನೈಟ್ ನಿದ್ದೆ ಇರಲಿಲ್ಲ ಅಲ್ವಾ, ಸೊ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಮೇಲೆ ಎದ್ದಿದ್ದೀನಿ. ಇನ್ನು ಇವತ್ತು ರಕ್ಷಾಬಂಧನ, ಆ್ಯಕ್ಚುಲಿ ನಿನ್ನೆನೇ ಇತ್ತು ರಕ್ಷಾಬಂಧನ. ನಮ್ಮ ಚಿಕ್ಕತ್ತೆ ಮಕ್ಕಳು ಇವತ್ತು ಬಂದು ರಾಖಿ ಕಟ್ತಾ ಇದ್ದಾರೆ. ಒಬ್ರಿದ್ರೆ ಒಬ್ರು ಇರೋದಿಲ್ಲ ಅಂದಿರು, ಹಾಗಾಗಿ ಇವತ್ತು ಸಂಡೇ ಆಗಿರೋದ್ರಿಂದ ಎಲ್ಲರೂ ಮನೇಲೇ ಇರ್ತಾರೆ ಅಂತ ಹೇಳ್ಬಿಟ್ಟು ಪಾಪ ಮಳೆ ಬರ್ತಿದ್ರು ಮಳೆಯಲ್ಲೇ ಬಂದಿದ್ದಾರೆ. ಆ ದೊಡ್ಡೋಳ್ಗಿಂತ ಚಿಕ್ಕವಳಿದ್ದಾಳೆ ನೋಡಿ ಇವಳು. ಇವಳಿಗೆ ತುಂಬಾ ಇಷ್ಟ ಈ ಥರ ಎಲ್ಲ ಸೆಲೆಬ್ರೇಷನ್ ಮಾಡೋದು ಅಂದ್ರೆ ಅವಳಿಗೆ ಇಂಟ್ರೆಸ್ಟ್ ಜಾಸ್ತಿ. ಇವನ್ ದೊಡ್ಡೋಳಿಗೆ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ. ರಾಖಿ ಎಲ್ಲ ನೋಡಿ ಕಟ್ಟೋದಕ್ಕೆ ಸ್ವಲ್ಪ ಇರ್ಸು ಮುರ್ಸು ಮಾಡ್ತಾಳೆ. ಆ ಹೇಳ್ಬೇಕಂದ್ರೆ ಮಕ್ಳಿಗಿಂತ ನಮ್ ಚಿಕ್ಕತ್ತೆನೇ ರಾಖಿ ಕಟ್ತಂಗಾಯ್ತು ಅಲ್ಲಿ. ಅವಳಿಗೆ ಗಂಟು ಸಹ ಹಾಕೋದಕ್ಕೆ ಬರೋದಿಲ್ಲ, ಬಟ್ ಚಿಕ್ಕವಳು ಹಂಗಲ್ಲ, ಒಂಥರ ಅವಳು ಎಲ್ಲ ನೋ ಕಣ್ಣಿಂದ ನೋಡಿದ್ದು ಕಲ್ತ್ಕೊಂಡ್ಬಿಡ್ತಾಳೆ ಅವಳು. ಇನ್ನು ನನ್ನ ಮಗಳು ತಂದಿರೋ ಸ್ವೀಟ್ ಎಲ್ಲ ಒಂದೊಂದೇ ಒಂದೊಂದೇ ಎತ್ಕೊಂಡು ತಿಂತಾ ಇದ್ದಾಳೆ, ಗ್ಯಾಪಲ್ಲೂ ಹೋಗಿ ಹೋಗಿ ಎತ್ಕೊಂಡು ತಿಂತಾ ಇದ್ದಾಳೆ. ಇನ್ನು ಆರತಿನೂ ಕೂಡ ಅಷ್ಟೇ ನಮ್ಮ ಅತ್ತೆನೇ ಮಾಡಿದ್ರು. ನನ್ನ ಹಸ್ಬೆಂಡ್ ಗದ್ರು ಬಿಟ್ರು, ಎಲ್ಲ ನೀನೇ ಮಾಡ್ತಿದ್ಯ ಹೋಗ ಆ ಕಡೆ ಅಂತ. ಅದಾದ್ಮೇಲೆ ಮಕ್ಕಳೇ ಸೇರಿ ಆರತಿ ಮಾಡಿದ್ರು. ದೊಡ್ಡೋಳು ಏನಿದ್ದಾಳೆ ಅವಳು ಸ್ವಲ್ಪ ಲೆಫ್ಟಿ, ಅಂದರೆ ಏನೇ ಕೆಲಸ ಮಾಡೋಕ್ಕೋದ್ರೂ ಎಡಗೈಲಿ ಮಾಡ್ತಾಳಲ್ವ, ಅದು ಪರ್ಫೆಕ್ಟಾಗಿ ಬರೋದಿಲ್ಲ, ಸ್ವಲ್ಪ ಆ, ಏನು ಕೈಯೆಲ್ಲ ನಡ್ಗೋದು ಅಥವಾ ಕೈ ನಡ್ಗೋದ್ಕಿಂತ ಏನಾದರೂ ಹಿಡ್ಕೊ ಅಂತ ಕೊಟ್ಟರೆ ತೊಗೊಂಡೋಗಿ ಇಡು ಅಂತ ಅಂದರೆ ನಮ್ಮ ಥರ ಬಲಗೈಲಿ ನಾವು ಕರೆಕ್ಟಾಗಿ ತೊಗೊಂಡೋಗಿ ಇಡ್ತೀವಿ, ಮಾಡ್ತೀವಿ. ಬಟ್ ಅವಳು ಲೆಫ್ಟಿ ಆಗಿರೋದ್ರಿಂದ ಸ್ವಲ್ಪ ಕೈ ನಡುಗುತ್ತೆ, ಎಡವಟ್ಟು ಅಂತ ಹೇಳ್ಬೋದು ಆ ಕೈ ಯೂಸ್ ಮಾಡೋದ್ರಿಂದ ಅವಳಿಗೆ. ಆ್ಯಕ್ಚುಲಿ ನನಗೆ ಪರ್ಸ್ನಲಾಗಿ ನನಗೆ ಈ ಲೆಫ್ಟಿ ಯಾರಿರ್ತಾರೆ ಅವ್ರಂದರೆ ತುಂಬ ಇಷ್ಟ. ಅದೊಂಥರ ಸ್ಪೆಷಲ್ ಅವ್ರಿಗೆ ಅಂತಲೇ ಹೇಳ್ಬೋದು. ಅವ್ರನ್ನ ಅಟ್ರ್ಯಾಕ್ಟ್ ಮಾಡುತ್ತೆ. ಲೆಫ್ಟ್ ಹ್ಯಾಂಡಲ್ಲಿ ಯಾರು ಕೆಲಸ ಮಾಡ್ತಾರೆ, ಬರೀತಾರೆ, ಲೆಫ್ಟ್ ಹ್ಯಾಂಡನ್ನ ಯೂಸ್ ಮಾಡ್ತಾರೆ, ಅದು ನೋಡೋರ್ಗೆ ಒಂಥರ ಅಟ್ರಾಕ್ಷನ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಹಬ್ಬಕ್ಕೆ ರೆಡಿ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಬಳೆಗಳು, ಒಡವೆಗಳು ಎಲ್ಲನೂ ಹಾಗೆ ಟೇಬಲ್ ಮೇಲೆ ಬಿಟ್ಟು ಹೋಗ್ಬಿಟ್ಟಿದೆ ರೆಡಿ ಆಗಿಬಿಟ್ಟು. ಯಾಕಂದರೆ ಸಂಜೆ ಹಂಗೆ ರೆಡಿ ಆಗೋದ್ರಿಂದ ಅರ್ಶಿನ ಕುಂಕುಮಕ್ಕೆ ಬರ್ತಾ ಇರ್ತಾರೆ ಬೇಗ ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿಯಾಗಿ ಹೋಗ್ಬಿಟ್ಟಿದೆ. ಇದನ್ನೆಲ್ಲ ಹಂಗಂಗೆ ಬಿಟ್ಟಿದೆ. ಇನ್ನು ಆ, ಹಬ್ಬ ಮುಗಿದ್ಮೇಲೆ ನೈಟು ಮಲ್ಕೊಂಡ್ರೆ ಸಾಕು ಅನ್ಸ್ಬಿಟ್ಟಿತ್ತು, ಬಂದು ಮಲ್ಕೊಂಬಿಟ್ಟೆ, ಯಾವ ಕೆಲಸನೂ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ಏನು ಲಕ್ಷ್ಮಿನ ಎತ್ತಬೇಕಿತ್ತು, ಎಲ್ಲ ಕ್ಲೀನ್ ಮಾಡಬೇಕಿತ್ತಲ್ವ. ಬೆಳಿಗ್ಗೆನೆ ಆ್ಯಕ್ಚುಲಿ ಏನು ಟೈಮ್ ಸರಿ ಇಲ್ಲ, ಸಂಜೆ ಎತ್ತಬೇಕು ಅಂತ ಹೇಳಿದ್ರು. ಸಂಜೆ ಮೇಲೆ ತೆಗೆದು ಅದಾದಮೇಲೆ ಏಳು ಎಂಟು ಗಂಟೆ ಆಗೋಯ್ತು ನೈಟೆ. ಅದಾದಮೇಲೆ ಮತ್ತೆ ಅದೇ ಟಯರ್ಡ್ನೆಸ್ ಹೋಗೇ ಇಲ್ಲ ನನಗೆ ಹೇಳಬೇಕಂದ್ರೆ. ಸೊ ಹಾಗಾಗಿ ಯಾವುದೂ ಎತ್ತಿಟ್ಟಿಲ್ಲ, ಹಾಗಾಗಿ ಬಿಟ್ಬಿಟ್ಟಿದ್ದೆ. ಇವತ್ತು ಸ್ವಲ್ಪ ಓಕೆ ಓಕೆ ಥರ ಇದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದು ಬಿಟ್ಟರೆ ಏನು ಗೊತ್ತಾ, ಅದ್ರ ಜೊತೆಗೆ ಇನ್ನೊಂದಷ್ಟು ಸೇರ್ಕೊಳ್ಳುತ್ತೆ, ಆ ಟೇಬಲ್ ನೋಡೋದಕ್ಕೆ ಆಗೋದಿಲ್ಲ, ಹಂಗಾಗ್ಬಿಡುತ್ತೆ. ಸೊ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇನ್ನು ರೂಮ್ನೆಲ್ಲ ಕ್ಲೀನ್ ಮಾಡೋಷ್ಟರಲ್ಲೇ ಮಧ್ಯಾಹ್ನ ಆಗೋಯ್ತು, ಊಟದ ಟೈಮು. ಇವತ್ತು ಚಿಕನ್ ಸಾಂಬಾರು ಮಾಡಿದ್ದಾರೆ. ಅದೇನೋ ಭಾಳ ದಿನ ಆಗೋಗಿದೆ ತಿಂದು ಅನ್ನೋ ಥರ ಫೀಲು. ಈ ಹುಷಾರಿಲ್ದೇನೆ ಈ ಡೋಲೋ ಸಿಕ್ಸ್ ಫಿಫ್ಟಿ ಅಂತೂ ತೊಗೊಂಬಿಟ್ರೆ ಅಂತೂ ಫುಲ್ ಬಾಯಿ ಎಲ್ಲ ಕಹಿ ಆಗ್ಬಿಡುತ್ತೆ. ಅದ್ರ ಜೊತೆಗೆ ನಾನ್ ವೆಜ್ ಯಾವಾಗ ತಿಂತೀನಿ ಅಂತ ಕಾಯ್ತಾ ಇದ್ದೆ. ಹಬ್ಬ ಬೇರೆ ಇರೋದ್ರಿಂದ ಹಬ್ಬ ಮುಗಿಲಿ ಅಂತ ಹಬ್ಬ ಮುಗಿದ ತಕ್ಷಣನೇ ಏನು ಭಾನುವಾರ ತಂದು ಚಿಕನ್ ಮಾಡಿ ಬಡಿಸಿದ್ರು. ಅಚ್ಚುಕಟ್ಟಾಗಿ ತಿಂದೆ. ಮುದ್ದೆನೂ ಮಾಡಿದರು, ಬಟ್ ನಾನು ಮುದ್ದೆ ತಿನ್ನಲಿಲ್ಲ. ರೈಸು ಸಾಂಬಾರು ಅಂದರೆ ನಂಗೆ ತುಂಬ ಇಷ್ಟ. ಸೊ ರೈಸ್ ಹಾಕೊಂಡ್ಸ್ಕೊಂಡು ತಿಂದೆ. ಅದಾದಮೇಲೆ ಆ ಹಬ್ಬಕ್ಕೆ ಬಾಳೆಹಣ್ಣು ಜಾಸ್ತಿನೇ ಇದ್ವು. ಅಂದರೆ ದೇವ್ರ ಮನೆಗೆ ಇಡೋದಕ್ಕೆ ಮತ್ತು ಲಕ್ಷ್ಮಿ ಮುಂದೆ ಇಡೋದಕ್ಕೆ, ಬರೋರು ಕೊಡೋದಕ್ಕೆ ಅಂತೇಳ್ಬಿಟ್ಟು ಜಾಸ್ತಿನೇ ಇತ್ತು ಬಾಳೆಹಣ್ಣು. ಹಾಗಾಗಿ ಬಾಳೆಹಣ್ಣಲ್ಲಿ ಸ್ವೀಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಅನಾನಸ್ನ ಯೂಸ್ ಮಾಡಿದ್ದೀನಿ. ಬಾಳೆಹಣ್ಣು, ಅನಾನಸು ಮತ್ತು ಡ್ರೈ ಫ್ರೂಟ್ಸು, ಕೊಬ್ಬರಿ, ಒಣ ಕೊಬ್ಬರಿ ಇದನ್ನೆಲ್ಲ ಯೂಸ್ ಮಾಡಿ ಮಾಡ್ತಾ ಇದ್ದೀನಿ. ಸ್ವೀಟ್ಗೆ ಅಂತ ಹೇಳ್ಬಿಟ್ಟು ಪಾಕ ಮಾಡ್ಕೊಂಡಿದ್ದೆ, ಬೆಲ್ಲದ ಪಾಕ, ಅದನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಈ ಸ್ವೀಟ್ ಬಂದು ಒಂಚೂರು ಹುಳಿ ಹುಳಿ ಒಂಥರ ಸ್ವೀಟ್ ಸ್ವೀಟು ಥರ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಒಂದು ಸ್ವಲ್ಪ ತಿನ್ಬಹುದು ಆ ಥರ ಸ್ವೀಟ್ ಆಗಿತ್ತು. ಅಂದರೆ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ನಾನು ಆ್ಯಕ್ಚುಲಿ ಅನಾನಸ್ ಹಾಕ್ಬಾರ್ದಿತ್ತು, ಅನಾನಸ್ ಹಾಕಿದ್ದೆ ಸ್ವಲ್ಪ ಹುಳಿ ಜಾಸ್ತಿ ಅನಿಸ್ಬಿಡ್ತು. ಹಣ್ಣು ಚೆನ್ನಾಗಿರ್ಲಿಲ್ಲ, ಹುಳಿ ಜಾಸ್ತಿ ಇತ್ತು. ಹಾಗಾಗಿ ಸ್ವೀಟು ಓಕೆ ಓಕೆ ಥರ ತಿನ್ಬೋದು ಅನ್ನೋ ಥರ ಇತ್ತು. ನೋಡಿ, ಚಿಕ್ಕತ್ತೆ ಮಕ್ಳಿಗೂ ಕೂಡ ಹಾಕೊಟ್ಟಿದ್ದೀನಿ. ಹಾಕೊಟ್ಟಿರೋದಷ್ಟನ್ನು ಖಾಲಿ ಮಾಡಿದ್ರು. ಅಲ್ಲಿಗೆ ಚೆನ್ನಾಗಿದೆ ಅಂತಲೇ ಅರ್ಥ ಅಲ್ವಾ. ಇನ್ನು ಪಾಪುಗೆ ದ್ರಾಕ್ಷಿ ಬೇಕು ಅವಳಿಗೆ ಮೇಯ್ನಾಗಿ, ಅವಳಿಗೆ ಇನ್ನೇನು ಬೇಡ. ಚಿಕ್ಕತ್ತೆ ಮಕ್ಕಳು ನಾನು ದ್ರಾಕ್ಷಿ ಹುಡ್ಕಿ ಹುಡ್ಕಿ ತಿನ್ನಿಸಿದ್ವಿ. ಅದಾದಮೇಲೆ ಏನು ಮಾಡಿದ್ದೀನಿ ಸ್ವೀಟು ಅದನ್ನು ಕೂಡ ತಿನ್ನಿಸ್ದೆ. ಇನ್ನು ಮಧ್ಯಾಹ್ನ ಹಾಗೆ ಸ್ಟಾರ್ಟ್ ಆಗಿದ್ದ ಮಳೆ ನಿಲ್ಲೇ ಇಲ್ಲ, ನೈಟೆಲ್ಲ ಮಳೆ ಬಂತು. ನಾವು ನೋಡಿ ಮನೇಲಿ ಎಷ್ಟು ಚೆನ್ನಾಗಿ ಚಿಕನ್ ಸಾಂಬಾರೆಲ್ಲ ಮಾಡಿದ್ದಾರೆ. ಅದನ್ನು ಬಿಟ್ಟು ಹೊರಗಡೆಯಿಂದ ಈ ಚಿಕನ್ ಗ್ರೇವಿನ ತರಿಸ್ಕೊಂಡಿದ್ದೀವಿ, ಪೆಪ್ಪರ್ ಚಿಕನ್ ಅಂತೆ. ನಮಗೂ ಕೂಡ ದುಡ್ಡು ಸ್ವಲ್ಪ ಜಾಸ್ತಿ ಇದೆ ನೋಡಿ, ಹಾಗಾಗಿ ಹೆಂಗೆ ಖರ್ಚು ಮಾಡೋದು ಅಂತ ಗೊತ್ತಿಲ್ಲದೆ ಈ ಥರ ವೇಸ್ಟ್ ಖರ್ಚು ಮಾಡ್ತೀವಿ.
ಎಷ್ಟು ಆಸೆಯಿಂದ ಗ್ರೇವಿ ತರಿಸಿದ್ದು ಗೊತ್ತಾ? ನಾವು ಯೂಶ್ವಲಾಗಿ ಹೋಟೆಲ್ಗೆ ಊಟಕ್ಕೆ ಅಂತ ಹೋದರೆ ಆ ರೀತಿ ಚಿಕನಲ್ಲಿ ಒಂದು ಗ್ರೇವಿ ಟೈಪಲ್ಲಿ ತೊಗೊತೀವಿ ತಿನ್ನೋದಕ್ಕೆ, ಸಖತ್ತಾಗಿರುತ್ತೆ. ಯಾಕಮ್ಮ ಮನೇಲಿ ನಾನ್ ವೆಜ್ ಮಾಡಿದ್ದಾರೆ ಚಿಕನ್, ಆದರೂ ಕೂಡ ಚಿಕನ್ ಕಬಾಬ್ ತಿನ್ಬೇಕು ಅನಿಸ್ತೈತೆ ಅಂತ ಹೇಳ್ಬಿಟ್ಟು ಹಸ್ಬೆಂಡು ಕಬಾಬ್ ತರ್ತೀನಿ ಅಂತ ಹೇಳಿದ್ರು. ನಾನು ಬೇಡ, ಈ ಥರ ಗ್ರೇವಿ ಟೈಪಲ್ಲಿದ್ದರೆ ರೈಸ್ಗೂ ಕೂಡ ಕಲ್ಸ್ಕೊಂಡು ತಿನ್ಬೋದು, ಊಟನೂ ಆಗುತ್ತೆ, ಈ ಕಡೆ ಪೀಸು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತರಿಸ್ದೆ. ನೋಡಿದ್ರೆ ಫುಲ್ ಹುಳಿ ಬಂದ್ಬಿಟ್ಟೈತೆ, ಚೆನ್ನಾಗೇ ಇಲ್ಲ. ನನ್ನ ಹಸ್ಬೆಂಡ್ಗೆ ಹೇಳಿದ್ರೆ ಬಿಸಿ ಬಿಸಿ ಹಾಕೊಟ್ಟಿದ್ದಾರೆ, ಹೆಂಗೆ ಹುಳಿ ಬರುತ್ತೆ ಅಂತ ಅಂದರು. ಹ್ಞೂನಮ್ಮ, ಅವರು ಇವಾಗ ತಿಂದು ನೋಡಿಬಿಟ್ಟು ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಇವಾಗ ವಾಪಸ್ ಮಾಡೋದಕ್ಕೆ. ಟೂ ಹಂಡ್ರೆಡ್ ರುಪೀಸ್ ಅದೊಂದು ಚಿಕ್ಕ ಬಾಕ್ಸು, ದುಡ್ಡು ಕೊಟ್ಟಿರೋದು ನಾವು ಕಲ್ಲಲ್ಲ. ನಾವು ಏನೋ ಇಷ್ಟಪಟ್ಟು ನಮಗೆ ತಿನ್ನೋದಕ್ಕೋಸ್ಕರ ಅಂತ ತರಿಸ್ಕೊತೀವಿ, ನೋಡಿದ್ರೆ ಹಿಂಗಾಗೋಯ್ತು. ಅದಕ್ಕೆ ವಾಪಸ್ ಮಾಡು, ಬೇರೆ ಏನಾದರೂ ತೊಗೊಂಬ, ಇಲ್ಲ ಅದನ್ನೇ ಚೆನ್ನಾಗಿರೋದು ತೊಗೊಂಬ ಅಂತ ಹೇಳಿ ಕಳಿಸಿದ್ದೀನಿ. ನೋಡೋಣ, ಅವ್ರು ಬಂದಮೇಲೆ ಮತ್ತೆ ಊಟ ಮಾಡಬೇಕು. ಸದ್ಯಕ್ಕೆ ಇವಳಿಗೆ ಮತ್ತು ಹೈ ಫೀವರ್ ಆಗ್ಬಿಟ್ಟಿದೆ, ಮತ್ತೆ ಸಿರಪ್ ಹಾಕಿದ್ದೀನಿ, ಈಗ ಮಲಗಿಸ್ಬೇಕು. ಅವ್ರು ಬರೋಷ್ಟರಲ್ಲಿ ಇವಳನ್ನೂ ಕೂಡ ಮಲಗಿಸ್ಬಿಡ್ತೀನಿ. ಹಾಂ, ಗುಡ್ ನೈಟ್ ಸೈಮಾ.
Good night. ಈ ಕಡೆ ಜ್ವರ, ಕೋಲ್ಡು ಎಲ್ಲ ಬಂದ್ಬಿಟ್ಟಿದೆ ಅವಳಿಗೆ. ಹ್ಞೂ ನಮ್ಮ ಹ್ಞೂ ಮತ್ತೆ ಸಿಗ್ತೀನಿ ಊಟ ಮಾಡಬೇಕಾದ್ರೆ. ಬಾಯ್.
ಹಾಗೆ ನಾನು ಹೇಳ್ದಾಗೆ ಗ್ರೇವಿ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಬಿಸಿ ಬಿಸಿಲಿ ಕ್ಯಾಪ್ ಕ್ಲೋಸ್ ಮಾಡಿದ್ರಲ್ವಾ, ಹುಳಿ ಬಂದಂಗೆ ಆಗ್ಬಿಟ್ಟಿತ್ತು. ನನ್ನ ಹಸ್ಬೆಂಡ್ ಮತ್ತೆ ಹೋಗ್ಬಿಟ್ಟು ಈ ರೀತಿ ಎಗ್ ರೈಸ್ ಏನೋ ತೊಗೊಂಡು ಬಂದಿದ್ದಾರೆ. ಮಶ್ರೂಮು, ಚಿಕನು, ಎಗ್ ಎಲ್ಲ ಹಾಕಿದ್ದಾರೆ. ಆ್ಯಕ್ಚುಲಿ ಇದ್ರ ಹೆಸರು ನನಗೆ ಗೊತ್ತಿಲ್ಲ, ನಾನು ಕೇಳೂ ಇಲ್ಲ. ನನಗೂ ಸ್ವಲ್ಪ ಹೊಟ್ಟೆ ಹಸಿತಿತ್ತು ಅಂತ ಹೇಳ್ಬಿಟ್ಟು ಓಪನ್ ಮಾಡಿ ತಿಂದೆ. ಬಿಸಿ ಜಾಸ್ತಿ ಇತ್ತು. ಅಯ್ಯೋ ದೇವ್ರೆ, ನೋಡೋಕ್ಕೂ ಸಕ್ಕತ್ತಾಗಿದೆಯಲ್ಲ, ಹೊಟ್ಟೆ ಬರೀ ಹಸಿತಿದೆ ಅಂತ ತಿಂದೆ. ನೋಡಿದ್ರೆ ಸ್ವಲ್ಪನೂ ಟೇಸ್ಟ್ ಚೆನ್ನಾಗೇ ಇರಲಿಲ್ಲ, ಓಕೆ ಓಕೆ ಅನ್ನೋ ಥರನೂ ಇರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಸಾಸ್ ತಂದಿದ್ರಲ್ವ, ಸಾಸ್ ಹಾಕೊಂಡು ತಿಂದೆ. ಓಕೆ, ಸಾಸ್ ಹಾಕೊಂಡು ತಿಂದರೆ ಓಕೆ ಥರ ಇತ್ತು ಟೇಸ್ಟು ಅಷ್ಟೇ, ನಿಜವಾಗ್ಲೂ ಚೆನ್ನಾಗಿಲ್ಲ. ಇವೆಲ್ಲ ನೋಡೋದಿಕ್ಕೆ ಸರಿ, ಅದ್ರ ಜೊತೆಗೆ ದುಡ್ಡು ಖರ್ಚು ಮಾಡೋದಕ್ಕೆ ಮಾತ್ರನೇ ಸರಿ. ಟೇಸ್ಟ್ ವೈಸು ನಮಗೆ ತೃಪ್ತಿ ಆಗೋ ಥರ ಚೆನ್ನಾಗಿರೋದಿಲ್ಲ. ಏನಿದ್ರು ನಮಗೆ ಲೋಕಲ್ ಅಥವಾ ನಾವು ಮನೆಯಲ್ಲೇ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ತಿನ್ನೋದೇ ಸರಿ ಅಂತ ಹೇಳ್ಬೋದು. ಇನ್ನು ಪಾಪು ನೈಟು ಒಂದು ಗಂಟೆ ಮೇಲ್ ಮಲ್ಕೊಂಡಿದ್ದಾಳೆ. ಅವಳು ಸ್ವಲ್ಪ ಸಂಜೆ ಐದು ಗಂಟೆವರೆಗೂ ನಿದ್ದೆ ಮಾಡಿದ್ದಾಳೆ. ಹಾಗಾಗಿ ಅವಳಿಗೂ ನಿದ್ದೆ ಎಲ್ಲ ಆಟ ಆಡ್ಕೊಂಡಿದ್ಲು. ಅವಳ ಜೊತೆಗೆ ನಾನು ಕೂಡ ನಿದ್ದೆಗೆಟ್ಟಿದ್ದಾಯ್ತು. ಸದ್ಯಕ್ಕೆ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮೂಲಕ ತಿಳಿಸಿ. ಹಾಗೆ ಏನು ನಾನು ಏನು ಸರಿ ಮಾಡ್ಕೋಬೇಕು ಅನ್ನೋದನ್ನ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. Thank you.